ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಅಂಡ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಅಲ್ಲಿ ರಾಶಿಕಾ ವರ್ಸಸ್ ರಕ್ಷಿತಾ ಅಂಡ್ ಗಿಲ್ಲಿ. ಸೊ ಕಿತ್ತಾಟ ನಡೀತಾ ಇದೆ. ಆ್ಯಂಡ್ ಏನಕ್ಕೆ ಈ ಥರ ಇನ್ನೂ ನೆಗೆಟಿವ್ ಪ್ರೋಮೋಗಳನ್ನೇ ಹಾಕ್ಕೊಂಡು ಯಾವುದೋ ಒಂದು ನಿಮಿಷ 2 ನಿಮಿಷದಲ್ಲಿ ಆಗಿರೋವಂಥ ಕನ್ವರ್ಸೇಷನ್ನ ಸೊ ಅದನ್ನೇ ಒಂದು ಫಾಸ್ಟ್ ಫೇಸಲ್ಲಿ ಹಾಕಿ ಅದನ್ನು ಎಡಿಟ್ ಮಾಡ್ತಾರೆ, ಅರ್ಥ ಆಗ್ತಿಲ್ಲ ನನಗೆ. ಇನ್ನೂ ನೆಗೆಟಿವ್ ಆಗೇ ಮಾಡ್ತಾ ಕುತ್ಕೊಬೇಕಾ ನೀವು ಕಂಟೆಸ್ಟೆಂಟ್ ಬಗ್ಗೆ? ಏನು ಟಾಸ್ಕ್ ನಡೀತಾ ಇದಾವೆ ಅಥವಾ ಏನು ಇಂಟ್ರಾಕ್ಷನ್ ನಡೀತಾ ಇದೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಪಾಸಿಟಿವ್ ಆಗಿರುವಂಥದ್ದು ಅಥವಾ ನ್ಯೂಟ್ರಲ್ ಆಗಿರುವಂಥದ್ದನ್ನು ಹಾಕಿ ಒಂದು ಇದು ಏನು ಒಳ್ಳೆ ಕಂಟೆಸ್ಟೆಂಟ್ಗಳಿಗೆ ಒಂದು ಪ್ರೋಮೋದಲ್ಲಿ ನೆಗೆಟಿವ್ ಮಾಡ್ತೀರಾ, ಇನ್ನೊಂದರಲ್ಲಿ ಪಾಸಿಟಿವ್ ಮಾಡ್ತೀರಾ ಅಂದರೆ ನೀವು ಮನ್ಸಿಗೆ ಬಂದಂಗೆ ಪೋರ್ಟ್ರೇ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ ಬಿಗ್ ಬಾಸ್ ಟೀಮ್ ಅವರು ಅಂತ ಅರ್ಥ ಆಗ್ತಿಲ್ಲ ನನಗೆ. ಆ್ಯಂಡ್ ಇಲ್ಲಿ ಏನು ಡಿಸ್ಕಷನ್ ನಡೀತಾ ಇದೆ, ಬಿಗ್ ಬಾಸ್ ಹೇಳಿದಾರೆ ಏನಂತಂದರೆ, ಸೊ ಅಂದರೆ ಮೂರು ಸದಸ್ಯರಿರುವ ಒಂದು ಎರಡು ತಂಡಗಳಾಗಿ ಮಾಡ್ಕೊಬೇಕು ಅಂತ ಅನ್ನೋ ರೀತಿಲಿ ಹೇಳ್ತಿದ್ದಾರೆ. ಹಾಗೆ ಇನ್ನೇನು ಒಂದು ವಾರ ಇದೆ ಬಿಗ್ ಬಾಸ್ ಫಿನಾಲೆಗೆ, ಇವಾಗಲೂ ಕೂಡ ತಂಡಗಳಾಗಿ ಆಡ್ಬೇಕಾ ಅಂತ ಅಲ್ಲ, ಏನು ಇದು ಮಾಡ್ಲಿಕ್ಕೆ ಹೊರಟಿದಾರೋ ಗೊತ್ತಿಲ್ಲ. ತಂಡಗಳಾಗಿ ಆಡಿಸ್ತಾರೆ, ಅದಾದ್ಮೇಲೆ ಒಮ್ಮತ ಅಂತಾರೆ, ಬಹುಮತ ಅಂತಾರೆ. ಇದು ಯಾವ ಆಧಾರದ ಮೇಲೆ ಈ ಒಂದು ಸೀಸನ್ ನಡೀತಾ ಇದೆ ಅರ್ಥ ಆಗ್ತಿಲ್ಲ ನನಗೆ. One of the third class season ಅಂತ ಹೇಳ್ತೀನಿ, ಕಂಟೆಸ್ಟೆಂಟ್ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ. One of the third class season and Bigg Boss ಅಂತ ಹೇಳಕ್ಕೆ ಹೋಗ್ತೀನಿ ನಾನು. ಬಿಗ್ ಬಾಸ್ ಟೀಮನ್ನೇ ಈ ಥರ ಕಿತ್ತೋಗಿರೋ ಒಂದು ಆಟಗಳು ಆಡಿಸ್ತಾ ಇರೋವಂಥದ್ದು ನನ್ನ ಪ್ರಕಾರ ಇದು ಬಿಗ್ ಬಾಸ್ ಸೀಸನ್ನೇ ಅಲ್ಲ ನನ್ನ ಪ್ರಕಾರ. ಇದು ಒಂದು ಟಾಸ್ಕ್ ಆಡಿಸಿದ್ರೆ ಅಟ್ಲೀಸ್ಟ್ ಟಾಸ್ಕ್ ಆದರೂ ಆಡಿಸ್ಬೇಕು ನೀಟಾಗಿ. ಅದನ್ನೆಲ್ಲ ಬಿಟ್ಟು ಆ ಟಾಸ್ಕ್ ಏನೋ ಆಡೋನು ಆಡ್ತಾನೆ, ಟಾಸ್ಕಲ್ಲಿ ಗೆಲ್ಲಿಸ್ತಾನೆ ಅಥವಾ ಅವ್ನು ಕಾಂಟ್ರಿಬ್ಯೂಷನ್ ಜಾಸ್ತಿ ಇರುತ್ತೆ, ಆಮೇಲೆ ಬರುತ್ತೆ ಒಮ್ಮತ ಅಂತ ಬರುತ್ತೆ. ಅಲ್ಲಿ ಆಡದೇ ಇರೋ ಡಮ್ಮಿ ಪೀಸ್ಗಳೆಲ್ಲ ಬಂದ್ಬಿಟ್ಟು ನಾನು ಒಮ್ಮತ ಕೊಡಲ್ಲ ಹಾಗೆ ಹೀಗೆ ಅಂತ ಬಂದ್ಬಿಟ್ಟು ನಾಟಕಗಳು ಸ್ಟಾರ್ಟ್ ಮಾಡ್ತಾರೆ. ಇವಾಗ ಇನ್ನೂ ಒಂದು ವಾರ ಇದೆ ಫಿನಾಲೆಗೆ. ಒಂದು ಟಾಸ್ಕಲ್ಲಿ ನೀವು ಟಾಪ್ 6ನ ಕರ್ಕೊಂಡು ಹೋಗ್ತೀರ ಅಂತಂದ್ರೆ ಆ ಟಾಸ್ಕ್ ರೂಪದಲ್ಲಿ ಇಂಡಿವಿಜುವಲ್ ಆಗಿ ಕೊಟ್ಬಿಟ್ಟು ಮುಂದೆ ತೊಗೊಂಡು ಹೋಗ್ಬೇಕು. ಇವಾಗಲೂ ಕೂಡ ತಂಡಗಳಾಗಿ ಮಾಡ್ಬೇಕಾ? ಏನಕ್ಕೆ ತಂಡಗಳು ಮಾಡ್ತಿದ್ದಾರೆ? ಮೊನ್ನೆ ಲಾಸ್ಟ್ ಅದು ಕ್ಯಾಪ್ಟನ್ಸಿ ಟಾಸ್ಕ್ ಆಯ್ತಲ್ಲ, ಧನುಷ್ ವಿನ್ ಆದ್ರಲ್ಲ, ಸೊ ಅಲ್ಲೂ ಕೂಡ ಅಷ್ಟೇನೆ. ಅಲ್ಲಿ ಏನಕ್ಕೆ ತಂಡಗಳಾಗಿ ಮಾಡುವಂಥ ಅವಶ್ಯಕತೆ ಇತ್ತು? ಇಂಡಿವಿಜುವಲ್ ಆಗಿ ಕೊಡಬೇಕಾಗಿತ್ತು. ಇಂಡಿವಿಜುವಲ್ ಟಾಸ್ಕ್, ಪಜಲ್ ಟಾಸ್ಕ್ ಕೊಡ್ತೀರಾ, ಕೊಡ್ಬೋದಾಗಿತ್ತು. ಯಾವನ್ ತಾಕತ್ತಿನ ಅವ್ನು ಗೆಲ್ತಿದ್ದ, ಅಲ್ಲಿ ತಂಡಗಳಾಗಿ ಮಾಡ್ತಾರೆ. ಆಮೇಲೆ ಒಂದೊಂದು ಸಾರಿ ಏನು ಮಾಡ್ತಾರೆ ಅಂದರೆ ಇವ್ರಿವ್ರೇ ತಂಡಗಳಾಗಿ ಫಿಕ್ಸ್ ಮಾಡ್ತಾನೆ ಬಿಗ್ ಬಾಸ್ ಅವನು. ಸೊ ಒಂದೊಂದು ಸಾರಿ ಏನು ಮಾಡ್ತಾರೆ, ನೀವೇ ಡಿಸೈಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅಲ್ಲಿ ಯಾವಾಗ ಅಲ್ಲಿ ಅಲ್ಲಿ ಒಂದಕ್ಕೊಂದು ಆಗಲ್ಲ ವ್ಯಕ್ತಿಗಳಿಗೆ, ಸೊ ಅಂಥವ್ರು ಇದ್ದಾಗ ನೀವೇ ತಂಡಗಳಾಗಿ ಮಾಡ್ಕೊಳ್ಳಿ, because ಅಲ್ಲಿ ಕಿತ್ತಾಟ ಆಗುತ್ತೆ, ಪ್ರೋಮೋ ಶಾಟ್ ಸಿಗುತ್ತೆ, ಎಪಿಸೋಡಲ್ಲಿ ಕಂಟೆಂಟ್ ಸಿಗುತ್ತೆ. ಸೊ ಇದೇ ಆಗ್ತಿರೋವಂಥದ್ದು ಇಲ್ಲಿ. ಫಸ್ಟ್ ಆಫ್ ಆಲ್ ಈ ಸೀಸನ್ನಲ್ಲಿ ಮೇಕರ್ಸ್ಗಳು ದೊಡ್ಡ ತಪ್ಪು ಮಾಡಿದ್ದಾರೆ. ತಪ್ಪನ್ನೋಕ್ಕಿಂತ ಅವ್ರಿಗೆ ಏನು ಬೇಕು ಅದನ್ನು ತಗೊಂಡಿದ್ದಾರೆ. ಬಟ್ ಇಲ್ಲಿ ಕಂಟೆಸ್ಟೆಂಟ್ಗಳಿಗೆ ಒಂಚೂರು ನ್ಯಾಯ ಒದಗಿಸುವಂಥದ್ದಂತೂ ಮಾಡಿಲ್ಲ ಅವರು. ಯಾವನ್ ಟಾಸ್ಕ್ ತುಂಬ ಚೆನ್ನಾಗಿ ಆಡ್ತಾನೆ, ಸೊ ಅವ್ರೇನಾದರೂ ಮುಂದೆ ಹೋಗ್ತಾ ಇದ್ರೆ ಅವ್ರನ್ನ ಕಾಲಿಡಿದು ಎಳೆಯುವಂಥದ್ದು ಇದೇ ಆಗ್ತಿರೋವಂಥದ್ದು ಬಿಟ್ಟು ನನ್ನ ಪ್ರಕಾರ ಏನೂ ಆಗ್ತಾ ಇಲ್ಲ. ಇಲ್ಲಿ ಈ ಒಂದು ಪ್ರೋಮೋ ನೋಡ್ತಾ ಇದ್ರೆ ಇಲ್ಲಿ ಯಾರು ರಾಶಿಕಾಗೆ ನೆಗೆಟಿವ್ ಆಗೋ ರೀತಿಯಲ್ಲಿ ಮಾಡಿದ್ದಾರೆ ಇದನ್ನು. ಸೊ ನಿನ್ನೆ ಒಂದು ರಕ್ಷಿತಾ ಅಂಡ್ ರಾಶಿಕಾ ಅಂತ ಮ್ಯಾಟ್ರ್ ಬಂದಾಗಲೂ ಕೂಡ ಹಂಗೆ ಆಗಿರುವಂಥದ್ದು. ಬಟ್ ಎಪಿಸೋಡಲ್ಲಿ ಅದು ಏನೇನೋ ಬೇರೆ ರೀತಿಯಲ್ಲೇ ಇದೆ ಅದು. ಓಕೆ, ಆ್ಯಂಡ್ ಇದನ್ನ ನೋಡ್ತಾ ಇದ್ರು ಕೂಡ ಇದು ಏನಾಗಿದೆ ನೋಡಬೇಕು. ಅದ್ರ ಮಧ್ಯೆ ಗಿಲ್ಲಿ ಬೇರೆ ಬರ್ತಾನೆ. ಗಿಲ್ಲಿದ ಏನು ಪಾತ್ರ ಇದೆ ಈ ಒಂದು ಡಿಸ್ಕಷನಲ್ಲಿ? ಗಿಲ್ಲಿ ಬರುವಂಥದ್ದು ಅವಶ್ಯಕತೆ ಏನಿತ್ತು?
ಸೊ ಅವ್ನು ಸುಮ್ಮನೆ ಕೂತ್ಕೊಂಡಿದ್ದಾನೆ, ಟಾಸ್ಕಿಂದ ಔಟ್ ಆಗಿ ಟಾಪ್ 6 ಇಂದ ಸುಮ್ಮನೆ ಕೂತ್ಕೊಬೇಕು. ರಕ್ಷಿತಾ ಅದು ರಾಶಿಕಾ ಏನೋ ಮಾತುಕತೆ ನಡೀತಾ ಇದೆ, ಅವ್ರಿಬ್ರು ಏನಾದ್ರೂ ಮಾಡ್ಕೊಳ್ಳಿ, ಗಿಲ್ಲಿ ಬರುವಂಥದ್ದು ಅವಶ್ಯಕತೆ ಏನಿತ್ತು? ಆ ರಾಶಿಕಾ ಅಂದ್ರೆ ಸಾಕು, ಗಿಲ್ಲಿ ಬಂದ್ಬಿಡ್ತಾನೆ ಸೆಂಟ್ರಲ್ಲಿ. ರಾಶಿಕಾ ಅಶ್ವಿನಿ ಬಂದ್ರೆ ಅವ್ರ ವಿಷಯ ಬಂದ್ರೆ ಮಧ್ಯೆ ಬಂದ್ಬಿಡ್ತಾನೆ, ಕಾವ್ಯಾಗ ಸಪೋರ್ಟ್ ಮಾಡ್ಕೊಂಡು ಇಲ್ಲ ರಕ್ಷಿತಾ ಸಪೋರ್ಟ್ ಮಾಡ್ಕೊಂಡು ಗಿಲ್ಲಿ ಬರುವಂಥದ್ದು ಅವಶ್ಯಕತೆ ಇರಲಿಲ್ಲ ಇಲ್ಲಿ. ಓಕೆ, ಸೊ ಅದ್ರ ಬಗ್ಗೆ ಮಾತಾಡೋಣ. ಆ್ಯಂಡ್ ಅಲ್ಲಿ ಬಿಗ್ ಬಾಸ್ ಅವ್ರು ಹೇಳಿದ್ದಾರೆ 3 ತಂಡಗಳಾಗಿ, ಮೀನ್ಸ್ 3 ಸದಸ್ಯರ 2 ತಂಡಗಳಾಗಿ ಮಾಡ್ಕೊಬೇಕು ಅಂತ. ಅಲ್ಲಿ ಮೇ ಬಿ ಇವಾಗ ಅಪ್ಡೇಟ್ ಇರುವಂಥದ್ದು ಏನು ಅಂತಂದ್ರೆ, ಒಂದು ಆ್ಯಂಡ್ ಕಾವ್ಯ ಆ್ಯಂಡ್ ಅಶ್ವಿನಿ ಅವರು ಒಂದು ತಂಡ ಆಗಿದ್ರೆ, ಇನ್ನೊಂದು ತಂಡದಲ್ಲಿ ನಮ್ಮ ರಘು, ರಕ್ಷಿತಾ ಆ್ಯಂಡ್ ರಾಶಿಕಾ ಅವರು 3 ಸದಸ್ಯರ ಒಂದು ತಂಡಗಳಾಗಿ ಮಾಡ್ಕೊಂಡಿದ್ದಾರೆ. ಡಿಸ್ಕಷನ್ ನಡೀತಾ ಇರೋದು ಕೂಡ ಅದನ್ನೇ. ಸೊ ಇಲ್ಲಿ ತಂಡಗಳನ್ನ ರಚನೆ ಮಾಡ್ಕೊಳ್ಳುವಂಥದ್ದು ಒಂದು ತಂಡ ಆಲ್ರೆಡಿ ಮೇ ಬಿ ಆಗಿದೆ ಅಂತ ಅನ್ಸುತ್ತೆ. ಸೊ ಅಲ್ಲಿ ಕಾವ್ಯ, ಧ್ರುವಂತ್ ಆ್ಯಂಡ್ ನಮ್ಮ ಅಶ್ವಿನಿ ಅವರು 3 ಇದು ಸೇರ್ಕೊಂಡಿದ್ದಾರೆ. ಆ್ಯಂಡ್ ಇನ್ನೊಂದು ತಂಡವಾಗಿ ಇಲ್ಲಿ ನಮ್ಮ ರಕ್ಷಿತಾ, ರಾಶಿಕಾ ಆ್ಯಂಡ್ ರಘು ಅವರಾಗಿದ್ದಾರೆ. ಕ್ಲಿಯರ್ ಆಗಿ ಗೊತ್ತಾಗುತ್ತೆ, ರಕ್ಷಿತಾ ಇದ್ರೆ ಅದು ಟಾಸ್ಕ್ ಅಂತೂ ಆಗೋದೇ ಇಲ್ಲ. ಅಲ್ಲಿ ಟಾಸ್ಕ್ ಆದ್ರೂ ಕೂಡ ಒಮ್ಮತ ಅಂತೂ ಬರೋದಿಲ್ಲ ಇನ್ ಕೇಸ್ ಒಮ್ಮತನ ಮಾಡಬೇಕು ಅಂತ ಬಂದಾಗ. Because ಅಲ್ಲಿ ರಾಶಿಕಾ ಎಷ್ಟೇ ಕಷ್ಟಪಟ್ಟು ಆಡಿದ್ರು ಕೂಡ ಕೊನೆಯಲ್ಲಿ ರಘು ಅಣ್ಣಂಗೆ ಸೆಲೆಕ್ಟ್ ಮಾಡ್ತೀನಿ ಅಂತ ಬಂದ್ಬಿಡುತ್ತೆ ಅಲ್ಲಿ. ಸೊ ಅಲ್ಲಿ ರಾಶಿಕಾ ಅದು ಸುಮ್ಮನೆ ಎಷ್ಟೇ ಎಫರ್ಟ್ ಹಾಕಿದ್ರು ಕೂಡ ಇದು ವೇಸ್ಟ್. ಇದು ಆಗಿರೋದು ಸುಮಾರು ಟೈಮಲ್ಲೂ ಕೂಡ ಆಗಿದೆ ಇದು. ಓಕೆ, ರಾಶಿಕಾಗೆ ಸುಮಾರು ಟೈಮಲ್ಲಿ ಟಾಸ್ಕ್ ಅಂತ ಬಂದಾಗ, ಈ ಒಮ್ಮತ ಬಹುಮತ ಅಂತ ಬಂದಾಗ ಸುಮಾರು ಸರಿ ಈ ಥರದ ಮೋಸಗಳಾಗಿದೆ. ಒಂದ್ಸರಿ ಗಿಲ್ಲಿನೇ ಮಾಡ್ದ, ಇನ್ನೊಂದು ಸರಿ 2-3 ಸರಿ ರಕ್ಷಿತಾ ಮಾಡಿದಾಳೆ, ಈ ಥರ ಆಗ್ತಾನೆ ಬಂದಿದೆ. ಸೊ ಅದಕ್ಕೆ ಅವಳಿಗೆ ಒಂದು ಫ್ರಸ್ಟ್ರೇಷನ್ ಇದ್ದೇ ಇದೆ ಅದು. ಸೊ ಇವಳು ಏನಾದ್ರೂ ನಮ್ಮ ಟೀಮಿಗೆ ಬಂದರೆ ಸೊ ಇದು ಒಮ್ಮತ ಆ ಥರದ್ದು ಏನೂ ಆಗಲ್ಲ, ಬರೀ ಕಿತ್ತಾಟನೇ ಆಗುತ್ತೆ ಅನ್ನುವಂಥದ್ದು ಅಲ್ಲಿ ನಡೀತಾ ಇದೆ. ಆ್ಯಂಡ್ ಅಲ್ಲಿ ತಂಡ ಮಾಡೋ ಟೈಮಲ್ಲಿ ಮೇ ಬಿ ರಾಶಿಕಾಗಿ ರಕ್ಷಿತನ ಅವ್ರ ಟೀಮಲ್ಲಿ ಹಾಕೊಳ್ಳಿಕ್ಕೆ ಇಷ್ಟ ಇಲ್ಲ ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ರಕ್ಷಿತಾ ಕೂಡ ಒಂದು ಹೇಳ್ತಿರುವಂಥದ್ದು ಏನು ಅಂತಂದ್ರೆ, ಬೇರೆ ಆಪ್ಷನ್ ಇಲ್ಲ ನಾನೇ ಅನ್ನೋ ರೀತಿಯಲ್ಲಿ ಅವಳು ಹೇಳ್ತಿರುವಂಥದ್ದು. ಅಂದ್ರೆ ನನ್ನೇ ನೀವು ತಗೋಬೇಕು, ಬೇರೆ ಆಪ್ಷನ್ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಆ್ಯಂಡ್ ರಾಶಿಕಾ ಹೇಳುವಂಥದ್ದು, ರಕ್ಷಿತಾ ತುಂಬಾ ಪ್ಯಾನಿಕ್ ಆಗ್ತಾಳೆ ಅಥವಾ ಅವಳಿಗೆ ಅರ್ಧಕ್ಕರ್ಧ ಟಾಸ್ಕೆ ಅರ್ಥ ಆಗಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ರಾಶಿಕಾ ಹೇಳ್ತಿರುವಂಥದ್ದು. ಅಗೇನ್ ರಕ್ಷಿತಾ ಹೇಳುವಂಥದ್ದು, ನೀವು ಇವರು ಸೆಲ್ಫಿಶ್, ಸೊ ಒಂದು ಪರ್ಸನಲಿ ಕನೆಕ್ಷನ್ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಮೇ ಬಿ ಇದು ರಘುಗೆ ಅಂತ ಅನ್ಸುತ್ತೆ, ಅಂದ್ರೆ ರಘು ಜೊತೆಗೆ ಪರ್ಸನಲಿ ಕನೆಕ್ಷನ್ ಇಲ್ಲ ರಾಶಿಕಾಗೆ ಅನ್ನೋ ರೀತಿಯಲ್ಲಿ ಇಲ್ಲಿ ರಕ್ಷಿತಾ ಹೇಳ್ತಿರುವಂಥದ್ದು. ಅವಾಗ ರಾಶಿಕಾ ಹೇಳ್ತಾರೆ, ನಿಮ್ಮಿಬ್ಬರ ಮಧ್ಯೆ ಏನು ಪರ್ಸನಲ್ ಇದೆ, ಸೊ ನಿನ್ನನ್ನು ಎಷ್ಟು ಬೇಕಾದರೂ ಕೆಳಗೆ ಹಾಕಬಹುದು ಅನ್ನೋ ರೀತಿಯಲ್ಲಿ ಏನೋ ಒಂದು ಮಾತುಕತೆ ನಡೀತಾ ಇದೆ. ಅಲ್ಲಿ ಫುಲ್ಲು ಕೂಡ ಹಾಕಲ್ಲ ಇವರು ಗುಜು, ಆ ಕಿತ್ತಾಟ ನಡೀತಾ ಇದೆ. ಆಮೇಲೆ ಇದರಲ್ಲಿ ಗಿಲ್ಲಿ ಬೇರೆ ಬರ್ತಾನೆ, ಪರ್ಸನಲ್ ಅಂದ್ರೆ ನಿನ್ ಪ್ರಕಾರ ಏನು ಕೆಳಗೆ ಹಾಕಿ ಮಾತಾಡೋದು ನಿನ್ ಪ್ರಕಾರ ಪರ್ಸನಲ್ ಅನ್ನೋ ರೀತಿಯಲ್ಲಿ ಗಿಲ್ಲಿ ಮಾತಾಡ್ತಿದ್ದಾನೆ. ಫಸ್ಟ್ ಆಫ್ ಆಲ್ ಏನಕ್ಕೆ ಬಂದ ಇಲ್ಲಿ ಅವನು? ರಕ್ಷಿತಾದು ಅಲ್ಲಿ ರಾಶಿಕಾದ್ ಮಾತಾಡ್ತಿದ್ದೆ ಅಂದ್ರೆ ಗಿಲ್ಲಿ ಏನಕ್ಕೆ ಬಂದ ಇಲ್ಲಿ? ಅರ್ಥನೇ ಆಗಲ್ಲ ನನಗೆ. ಅಗೇನ್ ನಾನು ಸ್ಟಾರ್ಟಿಂಗ್ ಹೇಳಿದ್ನಲ್ವಾ, ಇವನಿಗೆ ಕೆಲವು ಟೈಮಲ್ಲಿ ಸುಮ್ಮನೆ ಅವ್ರಿಗೆ ಆಗದೆ ಇರೋರು ಇದ್ದಾಗ ಸುಮ್ಮನೆ ಬಂದ್ಬಿಡ್ತಾನೆ, ಬರುವಂಥದ್ದು ಅವಶ್ಯಕತೆ ಇಲ್ಲ ಗಿಲ್ಲಿಯಲ್ಲಿ. ಅವ್ರ ಬುದ್ಧಿನ ಅವ್ರು ಬಿಟ್ಟು ಬಾಳಲ್ಲ ಅನ್ನೋದಕ್ಕೆ ಗಿಲ್ಲಿನೇ ಒಂದು ಎಕ್ಸಾಂಪಲ್ ಅನ್ನೋ ರೀತಿಯಲ್ಲಿ ರಾಶಿಕಾ ಹೇಳಿದ್ಲು. ಅದಾದ್ಮೇಲೆ ಸೊ ನಿನ್ನ ವ್ಯಕ್ತಿತ್ವ ಎಷ್ಟು ಕೆಟ್ಟದಾಗಿದೆ ಅಂದ್ರೆ, ಸೊ ಮನೆಯಲ್ಲಿ ಏನೇನು ಮಾಡಿದ್ಯಾ ಅದಕ್ಕೆ ಬಂದು ಇಲ್ಲಿ ಕೂತಿದ್ಯಾ ಅನ್ನೋ ರೀತಿಯಲ್ಲಿ ರಾಶಿಕಾ ಹೇಳಿರುವಂಥದ್ದು. ಫಸ್ಟ್ ಆಫ್ ಆಲ್ ಗಿಲ್ಲಿ ಅಲ್ಲಿ ಫಸ್ಟ್ ಆಫ್ ಆಲ್ ಬಂದಿರುವಂಥದ್ದು ತಪ್ಪು. ಇವಾಗ ರಾಶಿಕಾ ಏನು ಹೇಳಿದ್ರು ಕೂಡ ಅದು ನೆಗೆಟಿವ್ ಆಗೇ ಆಗುತ್ತೆ. ಓಕೆ, ಗಿಲ್ಲಿ ವಿರುದ್ಧ ನಿಂತ್ಕೊಂಡ್ರೆ ರಾಶಿಕಾ ಹೊರಗಡೆಗೂ ನೆಗೆಟಿವ್ ಆಗುತ್ತೆ, ಪ್ರೋಮೋ ಶಾಟಲ್ಲೂ ಕೂಡ ನೆಗೆಟಿವ್ ಆಗುತ್ತೆ ಅದು. ಓಕೆ, ಬರ್ತಾನೆ ಅವನು ಗಿಲ್ಲಿ, ಸೊ ಪ್ರವೋಕ್ ಮಾಡ್ತಾನೆ. ಸೊ ಅಲ್ಲಿ ರಾಶಿಕಾ ಗೊತ್ತಲ್ಲ, ಅವಳ ತಲೆಯಲ್ಲಿ ಏನು ಬರುತ್ತೆ ಸ್ಟ್ರೇಟಾಗಿ ಹಂಗೆ ಹೇಳ್ಬಿಡ್ತಾಳೆ. ಸೊ ಅದು ಹೊರಗಡೆಗೆ ನೆಗೆಟಿವ್ ಆಗುತ್ತೆ, ಗಿಲ್ಲಿ ವಿರುದ್ಧ ಹೋದ್ಲು ಅಂತ ಹೇಳ್ಬಿಟ್ಟು ಫುಲ್ ಈ ಕಡೆಯಿಂದ ರೊಚ್ಚಿಗೆದ್ಬಿಡ್ತಾರೆ. ರಾಶಿಕಾ ನೆಗೆಟಿವ್ ಫಿಕ್ಸ್ ಅಷ್ಟೇನೆ.
ಇದೇ ಆಗ್ತಿರೋಂಥದ್ದಲ್ಲಿ ಇವಳಿಗೆ ಟಾಸ್ಕ್ ಆಡಬೇಕು ಅಂದಾಗ್ಲೂ ನೆಮ್ಮದಿಯಾಗಿ ಟಾಸ್ಕ್ ಆಡ್ಲಿಕ್ಕೆ ಬಿಡಲ್ಲ. ಲಾಸ್ಟ್ ಹೇಳ್ದ್ನಲ್ಲ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಗಿಲ್ಲಿ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ರೆ ಮೇ ಬಿ ರಾಶಿಕಾಗೆ ಅಥವಾ ಅಲ್ಲಿದ್ದಂಥವ್ರಿಗೆ ಒಂದು ಕ್ಯಾಪ್ಟನ್ಸಿಗೆ ಹೋಗುವಂಥ ಚಾನ್ಸಸ್ ಇತ್ತು. ನಾನು ಅವತ್ತು ಹೇಳಿದ್ದೀನಿ, ಗಿಲ್ಲಿ ಯಾಕೋ ಕೊನೆಯಲ್ಲಿ ಸಿಕ್ಕಾಪಟ್ಟೆ ಸ್ಲೋ ಆಗಿ ಆಡ್ದ ಅಂತ. ಟಯರ್ಡ್ ಆಗಿರ್ಬೋದಿಲ್ಲ ಅಂತ ಹೇಳ್ತಾ ಇಲ್ಲ ನಾನು, ಬಟ್ ಧನುಷ್ ತುಂಬ ಚೆನ್ನಾಗಿ ಆಡ್ದ. ಅಲ್ಲಿ ಧನುಷ್ ಆ್ಯಂಡ್ ಅಶ್ವಿನಿ ಅವರು ಮುಂದಕ್ಕೆ ಹೋದ್ರು. ಸೊ ಅವರಿಬ್ಬರ ಮಧ್ಯದಲ್ಲಿ ಧನುಷ್ ಗೆದ್ದ. ಬಟ್ ಅಲ್ಲಿ ರಾಶಿಕಾ ಅಪೋಸಿಟ್ ಬೇರೆ ಯಾರಾದರೂ, ಮೀನ್ಸ್ ರಾಶಿಕಾ ಜೊತೆಗೆ ಇನ್ನೊಬ್ರು ಯಾರಾದರೂ ಬೇರೆ ಇದ್ದಿದ್ರೆ ಖಂಡಿತವಾಗ್ಲೂ ರಾಶಿಕಾ ಅವ್ರ ಟೀಮು ಖಂಡಿತವಾಗ್ಲೂ ಗೆಲ್ತಾ ಇತ್ತು. Because ಅಲ್ಲಿ ರಾಶಿಕಾ ಆ ಪೈಪ್ಗಳು ಹಾಕುವಂಥದ್ದು ತುಂಬ ಚೆನ್ನಾಗಿ ಮಾಡಿದ್ರು. ಬಟ್ ಏನು ಮಾಡೋಕ್ಕಾಗಲ್ಲ, ಇದೇ ಇವ್ರದ್ದು ತಂಡ ಗಿಂಡ ಪಂಡ ಪಿಂಡ ಅನ್ಕೊಂಡೇನೆ ಇಲ್ಲಿವರೆಗೂ ತಗೊಂಡು ಬಂದಿದ್ದಾರೆ ಬಿಗ್ ಬಾಸ್ ಅವರು. ಅವ್ರಿಗೆ ಯಾವಾಗ ಯಾವಾಗ ಏನೇನು ಮಾಡಬೇಕು, ಯಾವ್ಯಾವ ಫೇವರಿಸಮ್ ಮಾಡಬೇಕು, ಯಾರಿಗೆ ನೆಗೆಟಿವ್ ಮಾಡಬೇಕು, ಯಾರಿಗೆ ಪಾಸಿಟಿವ್ ಮಾಡಬೇಕು ಅನ್ನೋಂಥದ್ದು ಅವ್ರಿಗೆ ಕ್ಲಿಯರಾಗಿ ಗೊತ್ತಿದೆ. ಹಾಗೆ ನಡೀತಾ ಇದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ನನ್ನ ಪ್ರಕಾರ ರಾಶಿಕಾದು ಟಾಪ್ 6 ಕಷ್ಟ. ಓಕೆ, ಏನೇನಾಗುತ್ತೆ ಅಂತ ಮುಂದಿನ ಒಂದು ಈ ಎಪಿಸೋಡ್ಗಳಲ್ಲಿ. Bye bye.